ಮೈಸೂರು ಕ್ಯಾಂಪಸ್ನಿಂದ ನಲವತ್ತಕ್ಕೂ ಹೆಚ್ಚಿನ ತರಬೇತಿದಾರರನ್ನ ವಜಾಗೊಳಿಸಿದ ಇನ್ಫೋಸಿಸ್ ಕಂಪನಿ. ಆಂತರಿಕ ಮೌಲ್ಯಗಳಲ್ಲಿ ಉತ್ತೀರ್ಣರಾಗಲು ವಿಫಲವಾದ ಕಾರಣ ಇನ್ಫೋಸಿಸ್ ಮಾರ್ಚ್ ಇಪ್ಪತ್ತಾರರಂದು ತನ್ನ ಮೈಸೂರು ಕ್ಯಾಂಪಸ್ನಿಂದ ಇನ್ನೂ ಮೂವತ್ತರಿಂದ ನಲವತ್ತೈದು ತರಬೇತಿದಾರರನ್ನ ಕೈಬಿಟ್ಟಿದೆ ಎಂದು ಮೂಲಗಳು ತಿಳಿಸಿದೆ. ಆದಾಗ್ಯೂ ಕೂಡ ಬೆಂಗಳೂರು ಮೂಲದ ಕಂಪನಿಯು ಇನ್ಫೋಸಿಸ್ ಬಿಸಿನೆಸ್ ಪ್ರೋಸೆಸ್ ಮ್ಯಾನೇಜ್ಮೆಂಟ್ನಲ್ಲಿ ಸಂಭಾವ್ಯ ಹುದ್ದೆಗಳಿಗೆ ಹನ್ನೆರಡು ವಾರಗಳ ತರಬೇತಿ ಸೇರಿದಂತೆ ಬಾಧಿತ ತರಬೇತಿದಾರರಿಗೆ ಪರ್ಯಾಯ ವೃತ್ತಿಮಾರ್ಗವನ್ನು ನೀಡ್ತಾ ಇದೆ. ಕ್ಯಾಂಪಸ್ನಿಂದ ಮುನ್ನೂರೈವತ್ತಕ್ಕೂ ಹೆಚ್ಚು ತರಬೇತಿದಾರರನ್ನು ವಜಾಗೊಳಿಸುವ ಕ್ರಮದ ಎರಡು ತಿಂಗಳ ನಂತರ ಈ ಬೆಳವಣಿಗೆ ಸಂಭವಿಸಿದೆ. ಈ ತರಬೇತಿದಾರರನ್ನ ಎರಡು ಪಾಯಿಂಟ್ ಐದು ವರ್ಷಗಳ ವಿಳಂಬದ ನಂತರ ವಜಾಗೊಳಿಸಿದೆ. ಹೆಚ್ಚುವರಿಯಾಗಿ ಬಿಪಿಎಂ ಕೋರ್ಸ್ ಅನ್ನ ಆರಿಸಿಕೊಳ್ಳುವವರಿಗೆ ತರಬೇತಿಯನ್ನ ಪ್ರಾಯೋಜಿಸುವುದಾಗಿ ಇನ್ಫೋಸಿಸ್ ಹೇಳಿದೆ. ನಿಮ್ಮ ಅಂತಿಮ ಮೌಲ್ಯಮಾಪನ ಪ್ರಯತ್ನದ ಫಲಿತಾಂಶಗಳ ಪ್ರಕಟಣೆಯ ಜೊತೆಗೆ ಹೆಚ್ಚುವರಿ ತಯಾರಿ ಸಮಯ, ಸಂದೇಹ ನಿವಾರಣಾ ಅವಧಿಗಳು ಹಾಗೆ ಹಲವಾರು ಅಣಕು ಮೌಲ್ಯಮಾಪನ ಅವಕಾಶಗಳ ಹೊರತಾಗಿ ನೀವು ಫೌಂಡೇಶನ್ ಕೌಶಲ್ಯ ತರಬೇತಿ ಕಾರ್ಯಕ್ರಮದಲ್ಲಿ ಅರ್ಹತಾ ಮಾನದಂಡಗಳನ್ನು ಪೂರೈಸಿಲ್ಲ ಅಂತ ದಯವಿಟ್ಟು ತಿಳಿಸಿ ಎಂದು ತರಬೇತಿದಾರರಿಗೆ ಕಳುಹಿಸಲಾದ ಮೇಲ್ಗಳಲ್ಲಿ ತಿಳಿಸಲಾಗಿದೆ. ಹೆಚ್ಚುವರಿಯಾಗಿ ಭಾರತದ ಎರಡನೆಯ ಅತಿದೊಡ್ಡ ಐಟಿ ಸೇವಾ ಕಂಪನಿ ಒಂದು ತಿಂಗಳ ಎಕ್ಸ್ಗ್ರೇಷಿಯಾ ಪಾವತಿಯನ್ನು ನೀಡ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.